ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಒಂದು ಒಳ್ಳೆ ಅದ್ಭುತವಾದಂಥ ರೆಸಿಪಿನ ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ತುಂಬ ಇಷ್ಟಪಟ್ಟು ತಿನ್ನುವಂಥದ್ದು ರೆಸಿಪಿ. ಇವಾಗ ಹಸಿ ಬಟಾಣಿ ಬಂದಿರೋದ್ರಿಂದ ಹಸಿ ಬಟಾಣಿಯಿಂದ ನಾವು ಒಂದು ಪರೋಟನ ಮಾಡಿ ತೋರಿಸ್ತಾ ಇದ್ದೀನಿ. ಹಸಿ ಬಟಾಣಿ ಪರೋಟ ತುಂಬ ಚೆನ್ನಾಗಿ, ತುಂಬ ಅದ್ಭುತವಾದಂಥ ಟೇಸ್ಟ್ ಬರುತ್ತೆ. ನೀವು ಬೇಳೆ ಒಬ್ಬಟ್ಟನ್ನ ಯಾವ ರೀತಿ ಮಾಡ್ತಾರೋ ಅದೇ ರೀತಿ ಬರುತ್ತೆ. ತುಂಬ ಸ್ಮೂತಾಗಿ ಸಾಫ್ಟಾಗಿ ಬರುತ್ತೆ. ನಾನು ಇದರಲ್ಲಿ 2 ಕಪ್ ಆಗೋಷ್ಟು ಬಟಾಣಿನ ತೊಗೊಂಡು ಬೇಯಿಸ್ಕೊಂಡು ತೊಗೊಳ್ತಾ ಇದ್ದೀನಿ. ಬೇಯಿಸ್ಕೊಂಡು ನಾನು ಜಾಲರಿಗೆ ಹಾಕ್ಕೊಂಡು ಸೋದಿಸ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಯಾವುದೇ ಕಾರಣಕ್ಕೂ ಒಂದು ಚೂರು ನೀರನ್ನು ಹಾಕೋಕ್ಕೆ ಹೋಗಬಾರ್ದು, ಹಾಗೇ ಗ್ರೈಂಡ್ ಮಾಡಬೇಕು. ಇದನ್ನು ಸ್ವಲ್ಪ ಮೇಲೆ ಕೆಳಗೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಬೇಕು. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ಉಂಡೆ ಎಷ್ಟು ಚೆನ್ನಾಗಿ ಕಟ್ಬೋದು ಆ ಥರ ಬಂದಿದೆ. ಇವಾಗ ಮಸಾಲಗಳನ್ನ ತೋರಿಸ್ತಾ ಇದ್ದೀನಿ. ಹಸಿಮೆಣ್ಸಿಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ, ಅರಿಶಿನ ಪುಡಿ, ಅಜ್ವೈನು, ಜೀರಿಗೆ, ಧನಿಯಾ ಪುಡಿ, ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಇವೆಲ್ಲನೂ ಹಾಕಿ ಮಿಕ್ಸ್ ಮಾಡೋದ್ರಿಂದ ನಿಮಗೆ, ನಾನು ಈರುಳ್ಳಿ ಹಾಕ್ತಾಯಿಲ್ಲ, ನೀವು ಬೇಕು ಅಂದರೆ ಈರುಳ್ಳಿನ ತುಂಬ ಚಿಕ್ಕದಾಗಿ ಕಟ್ ಮಾಡಬೇಕು. ಅಂದರೆ ಇವಾಗ ಇದಕ್ಕೆ ಈರುಳ್ಳಿ ಅವಶ್ಯಕತೆ ಇಲ್ಲ. ಇಷ್ಟ ಬೇಕು ಅಂತಂದರೆ ಇಷ್ಟಪಟ್ಟರೆ ಹಾಕ್ಕೊಳ್ಳಿ ನೀವು, ಇಲ್ಲಾಂದರೆ ಬೇಡ. ಇದಕ್ಕೆ ನಾನು ಹಾಕಲ್ಲ. ಇವಾಗ ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೆಸಿಪಿನ ಖಂಡಿತವಾಗ್ಲೂ ಟ್ರೈ ಮಾಡಿ. ಇವಾಗ ಹಸಿ ಬಟಾಣಿ ತುಂಬ ಕಮ್ಮಿ ಇದೆ. ಇವಾಗ 50 ರೂಪಾಯಿ ಕೆ ಜಿ ಇದೆ. ಎಲ್ಲ ಟೈಮ್ 150, 200 ಈ ಥರ ಇರುತ್ತೆ. ಇವಾಗ 50 ರೂಪಾಯಿ ಕೆ ಜಿ ಇರೋದ್ರಿಂದ ತುಂಬ ಚೆನ್ನಾಗಿ ಬಟಾಣಿ ಯೂಸ್ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿ ಇದರಲ್ಲಿ ಪರೋಟ ನಿಮಗೆ ಎಷ್ಟೆಷ್ಟು ಬೇಕೋ ಅಷ್ಟನ್ನ ಮಾಡ್ಕೋಬೋದು. ತುಂಬ ಅದ್ಭುತವಾಗಿರುತ್ತೆ. ಒಮ್ಮೆ ಈ ರೀತಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ, ಸೂಪರ್ ಟೇಸ್ಟಿ ಬರುತ್ತೆ. ನೋಡಿ, ನಾನು ಉಂಡೆಗಳನ್ನ ಕಟ್ತಾಯಿದ್ದೀನಿ. ಬೇಳೆ ಒಬ್ಬಟ್ಟು ಕೂಡ ಈ ರೀತಿ ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಅಷ್ಟು ಉಂಡೆಗಳು ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ. ಇವಾಗ ನಾನು ಇಲ್ಲಿ ಒಂದು 4ರಿಂದ 5 ಉಂಡೆನ ಮಾಡಿಟ್ಕೊಳ್ತೀನಿ. 5 ಉಂಡೆಗಳಾಗಿದೆ. ನೀವು ಇನ್ನೂ ಚಿಕ್ಕ ಚಿಕ್ಕ ಉಂಡೆಗೆ ಬೇಕಾದರೂ ಮಾಡ್ಕೋಬೋದು. ಇವಾಗ ನಾನು ಗೋಧಿ ಹಿಟ್ಟನ್ನ ಕಲಸಿಟ್ಟಿದ್ದೆ ಆಲ್ರೆಡಿ. ಹಿಟ್ಟು ನೆಂದಿರಲಿ ಅಂತ ಹೇಳ್ಬಿಟ್ಟು, ಸಾಫ್ಟಾಗಿರಲಿ ಅಂತ ಹೇಳ್ಬಿಟ್ಟು ಗೋಧಿ ಹಿಟ್ಟನ್ನ ಕಲಸಿಟ್ಟಿದ್ದೆ. ಇವಾಗ ನಾನು ಪರೋಟ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು, ಒಂದು ಚಪಾತಿ ಹಿಟ್ಟಷ್ಟು ನಾನು ತೊಗೊಳ್ತಾ ಇದ್ದೀನಿ ಉಂಡೆಗಳನ್ನ. ಈಗ ಅದಕ್ಕೆ ತಕ್ಕಂತೆ ಇದು ಉಂಡೆಗಳನ್ನ ತೊಗೊಳ್ತಾ ಇದ್ದೀನಿ. ನೀವು ಇನ್ನೂ ಬೇಕಾದರೆ ಕಮ್ಮಿ ತೊಗೋಬೋದು ಬಟಾಣಿ ಮತ್ತು ಉಂಡೆಗಳನ್ನ. ಇವಾಗ ನಾನಿಲ್ಲಿ ನಾವು ಸ್ಟಫಿಂಗ್ ಯಾವ ರೀತಿ ಮಾಡ್ತೀವಿ, ಒಬ್ಬಟ್ಟು ಸ್ಟಫಿಂಗ್ ಮಾಡ್ತೀವಲ್ಲ ಅದೇ ರೀತಿ ಸ್ಟಫಿಂಗ್ ಮಾಡಬೇಕು. ನೋಡಿ, ನೀಟಾಗಿ ಎಲ್ಲೂ ಕೂಡ ಒಂದು ಚೂರು ಕೂಡ ಬಿಟ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ, ನೀಟಾಗಿ ಬರುತ್ತೆ. ಒಬ್ಬಟ್ಟು ನಾವು ಈ ಥರ ಮಾಡೋಕ್ಕಾಗಲ್ವೇನೋ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಸಖತ್ತಾಗಿದೆ ಮಾತ್ರ, ಸೂಪರಾಗಿ ಮಾಡ್ಬೋದು. ಇವಾಗ ಉಂಡೆಗಳನ್ನೆಲ್ಲ ನಾನು ಸ್ಟಫಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು 6 ಉಂಡೆ ಆಗಿದೆ. ಬೇಕಾದರೆ ಅದೇ ನೀವು ಚಿಕ್ಕ ಚಿಕ್ಕದಾಗಿ ಇನ್ನೊಂದು ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಬೋದು. ಇದು ತುಂಬ ದೊಡ್ಡದಾಗಿ ಬರುತ್ತೆ ಪರೋಟ. ನೀಟಾಗಿ ಎಷ್ಟು ತೆಳುವಾಗಿ ನಾವು ಪರೋಟನ ಮಾಡ್ಬೋದು ಅಂತಂದರೆ ನೀವು ನಂಬೋಕ್ಕೆ ಆಗಲ್ಲ. ಒಮ್ಮೆ ಈ ರೀತಿ ಟ್ರೈ ಮಾಡಿ, ಮಕ್ಳಿಗಂತೂ ಸಖತ್ ಇಷ್ಟ ಆಗುತ್ತೆ. ಪದೇ ಪದೇ ಕೇಳ್ತಾ ಇರ್ತಾರೆ ಮಾಡಿ ಮಾಡಿ ಅಂತ ಹೇಳ್ಬಿಟ್ಟು. ನನ್ನ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಹಿಂದಿನ ವಿಡಿಯೋದಲ್ಲಿ ಬಟಾಣಿ ಕಚೋರಿನೂ ಕೂಡ ಹಾಕಿದ್ದೀನಿ ಲಾಸ್ಟ್ ಇಯರು, ನೀವು ಚೆಕ್ ಮಾಡ್ಬೋದು ನನ್ನ ಪೇಜ್ನ.
ಇವಾಗ 5 ಉಂಡೆಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಕಾಣಿಸ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನಾನು ಉಂಡೆ ಮಾಡಿದ್ದೀನಿ. ಇವಾಗ ನಾನಿಲ್ಲಿ ಕಟ್ಟೆ ಮೇಲೆ ಹಾಕ್ಕೊಂಡು ನಾನು ಲಟ್ಟಿಸ್ತಿ ಕೈಯೆಲ್ಲ ತೊಟ್ಟು ಬಿಡ್ಬೋದು, ಅಷ್ಟು ಸ್ಮೂತಾಗಿ ಸಾಫ್ಟಾಗಿದೆ.
ತೋರಿಸ್ತಾ ಇದ್ದೀನಿ.
ನಾನಿವಾಗ ಲಟ್ಟಣಿಗೆನ ತೊಗೊಂಡು ನೋಡಿ ಸ್ಮೂತಾಗಿ ನಿಮಗೆ ಲಟ್ಟಿ ತೋರಿಸ್ತೀನಿ. ಎಷ್ಟು ತೆಳುವಾಗಿ ಬೇಕಾದರೂ ತೊಟ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ, ಲಟ್ಟಿಸ್ಕೋಬೋದು. ಸೂಪರಾಗಿ ಬರ್ತಾಯಿದೆ ಮಾತ್ರ, ಸಖತ್ತಾಗಿ ಬರ್ತಾಯಿದೆ ನೋಡಿ. ಎಲ್ಲೂ ಕೂಡ ಒಂದು ಚೂರು ಕೂಡ ಎಲ್ಲೂ ಅಂಟ್ಕೊಳ್ದೆ ಬರ್ತಾಯಿದೆ. ಸುತ್ತ ತಿರುಗ್ತಾ ಇದೆ ಚಪಾತಿ ನೋಡಿ ಎಷ್ಟು ಚೆನ್ನಾಗಿ. ಕೆಲವೊಬ್ಬರಿಗೆ ಈ ರೀತಿ ಮಾಡೋಕ್ಕೆ ಬರೋದಿಲ್ಲ, ಅಂಟ್ಕೊಳ್ತಾ ಇರುತ್ತೆ, ಹೆಂಗೆಂಗೋ ಆಗ್ತಾ ಇರುತ್ತೆ. ನಿಜವಾಗ್ಲೂ ಹೇಳೋಕ್ಕೆ ಆಗಲ್ಲ, ಸಖತ್ತಾಗಿ ಬಂದಿದೆ, ಸೂಪರಾಗಿ ಬಂದಿದೆ. ಒಮ್ಮೆ ನಾನು ಮಾಡಿರೋ ಅಂಥ ಮೆಥಡಲ್ಲಿ ನೀವು ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಸಖತ್ತಾಗಿ ಬರುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ, ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡೋದಕ್ಕಿಂತ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ಯಾರೆಲ್ಲ ಗೊತ್ತಿಲ್ಲದೆ ಈ ರೀತಿ ರೆಸಿಪಿನ ತಿಂದಿಲ್ಲದೆ ಇರ್ತಾರೆ ಅವರು ಖಂಡಿತ ಇಷ್ಟಪಟ್ಟು ತಿಂತಾರೆ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಮತ್ತು ನಾನು ಅದೇ ರೀತಿ ಇನ್ನೊಂದು ಪರೋಟಾನ ಮಾಡ್ತಾಯಿದ್ದೀನಿ. ನಾನು ಸೀಸನ್ ಬಂದಾಗ ಏನಾದರೂ ಒಂದು ಈ ರೀತಿ ಟ್ರೈ ಮಾಡ್ತಾ ಇರ್ತೀನಿ, ಬಿಡಲ್ಲ. ಅಯ್ಯೋ, ಬಟಾಣಿನಲ್ಲಿ ಏನನ್ನಾರು ಮಾಡಬೇಕು ಅಂತ ಇರ್ತೀನಿ. ಪೂರಿ ಮಾಡ್ತೀನಿ, ಪರೋಟ ಮಾಡ್ತೀನಿ, ಕಚೋರಿನೂ ಕೂಡ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಇದೇ ರೀತಿ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಮಕ್ಳಿಗೆ ಕೂಡ ಬ್ರೇಕ್ಫಾಸ್ಟಿಗೂ ಕೂಡ ಕೊಡ್ಬೋದು, ಈಸಿಯಾಗಿ ಕೂಡ ಟ್ರೈ ಮಾಡ್ಬೋದು. ಎಷ್ಟು ಚೆನ್ನಾಗೇ ಬರುತ್ತೆ ಅಂತ ಹೇಳೋಕ್ಕೆ ಆಗಲ್ಲ ನೋಡಿ. ಇವಾಗ ನಾನು ಎರಡು ಕಡೆ ಮಗ್ಚಿ ತೋರಿಸ್ತಾ ಇದ್ದೀನಿ. ಒಂದು ಕಡೆ ಬೆಂದಿದೆ. ನೀವು ಬೆಣ್ಣೆ ಬೇಕಾದ್ರೂ ಹಾಕ್ಕೊಳ್ಳಿ, ತುಪ್ಪ ಬೇಕಾದರೂ ಹಾಕ್ಕೊಳ್ಳಿ, ಎಣ್ಣೆ ಬೇಕಾದರೂ ಹಾಕ್ಕೊಳ್ಳಿ. ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿ ಸ್ಮೆಲ್ ಬರುತ್ತೆ, ಚೆನ್ನಾಗೂ ಕೂಡ ಇರುತ್ತೆ ತಿನ್ನೋದಕ್ಕೆ. ಇಲ್ಲಿ ನಿಮ್ಗೆ ಚಟ್ನಿ ಬೇಕು ಅಂತಂದರೆ ನೀವು ಟೊಮೆಟೊ ಚಟ್ನಿನೋ ಟೊಮೆಟೊ ಸಾಸೋ ಏನಾದರೂ ಮಾಡ್ಕೊಂಡು, ಬೇರೆ ಕಾಂಬಿನೇಷನ್ ಏನು ಚೆನ್ನಾಗಿರಲ್ಲ ಇದಕ್ಕೆ. ಗ್ರೇವಿ ಥರ ಐಟಮ್ ಎಲ್ಲ ಅಷ್ಟು ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಮೊಸರಲ್ಲಿ ನಾನು ಪರೋಟ ಮಾಡಿದಾಗ ಆಲ್ಮೋಸ್ಟ್ ನಾನು ತಿನ್ನೋದು ಮೊಸರಲ್ಲೇ ತಿನ್ನೋದು ಪರೋಟನ. ಯಾವುದೇ ಕಾರಣಕ್ಕೂ ನಾನು ಬೇರೆ ಚಟ್ನಿಗಳಲ್ಲಿ ಆ ಥರದ್ದೆಲ್ಲ ತಿನ್ನಲ್ಲ. ಇವಾಗ ಪರೋಟ ರೆಡಿಯಾಗಿದೆ, ಸಾಫ್ಟಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಇದ್ರ ಮೇಲೆ ಸ್ವಲ್ಪ ಮೊಸರು ಮೇಲೆ ಸಕ್ಕರೆನ ಹಾಕ್ಕೊಂಡು, ನಂಗೆ ಸಕ್ಕರೆ ಹಾಕಿದ್ರೆ ತುಂಬ ಇಷ್ಟ ತಿನ್ನೋದಕ್ಕೆ, ಅದಕ್ಕೋಸ್ಕರ ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಪರೋಟ ರೆಡಿಯಾಗಿದೆ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ತಿಂತಾಯಿದ್ದೀನಿ. ಸೂಪರಾಗಿ ಬಂದಿತ್ತು ಮಾತ್ರ, ಸಖತ್ತಾಗಿ ಬಂದಿತ್ತು. ಎಷ್ಟು ಸಾಫ್ಟಾಗಿದೆ ಅಂತ ಹೇಳೋಕ್ಕೆ ಆಗಲ್ಲ. Thank you, bye.